ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಬೆಂಗಳೂರು ಬಾಂಬ್ ಸ್ಫೋಟ ಪ್ರಕರಣ, ಬಿಎಂಟಿಸಿ ಬಸ್ನಲ್ಲಿ ಶಂಕಿತ ಸಂಚಾರದ ದೃಶ್ಯ ಬಯಲು. ಬಳ್ಳಾರಿ, ತುಮಕೂರಿನಲ್ಲಿ ಎನ್ಐಎ ತಲಾಶ್, ಶೀಘ್ರವೇ ಆರೋಪಿಯ ಬಂಧನ ಎಂದ ಗೃಹ ಸಚಿವ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿಯಿಂದ ಹೊಸ ಅಭಿವೃದ್ಧಿ ಶಕೆ ಆರಂಭ, ಮುಕ್ತವಾಗಿ ಉಸಿರಾಡುತ್ತಿದೆ ಜಮ್ಮು ಕಾಶ್ಮೀರ, ಶ್ರೀನಗರದಲ್ಲಿ ಪ್ರಧಾನಿ ಮೋದಿ ಹೇಳಿಕೆ. ಬಿಜೆಪಿ ಸೇರಿದ ಕೋಲ್ಕತ್ತಾ ಹೈಕೋರ್ಟ್ನ ಮಾಜಿ ನ್ಯಾಯಮೂರ್ತಿ, ಪಕ್ಷದ ಸೈನಿಕನಾಗಿ ಕೆಲಸ ಮಾಡುತ್ತೇನೆ, ಭ್ರಷ್ಟ ಟಿಎಂಸಿ ಕಿತ್ತೊಗೆಯುವುದು ನಮ್ಮ ಉದ್ದೇಶ ಎಂದ ಅಭಿಜಿತ್ ಗಂಗೋಪಾಧ್ಯಾಯ. ತುಮಕೂರಿನಲ್ಲಿ ಕಾಮುಕರ ಅಟ್ಟಹಾಸ, ಪಿಯು ವಿದ್ಯಾರ್ಥಿನಿ ಮೇಲೆ ಗ್ಯಾಂಗ್ ರೇಪ್, ಬ್ಲಾಕ್ ಮೇಲ್ ಮಾಡಿ ದುಷ್ಕೃತ್ಯ, ಮೂವರನ್ನು ಬಂಧಿಸಿದ ಪೊಲೀಸರು. ರಾಜ್ಯ ಮಟ್ಟದ ಬೋರ್ಡ್ ಪರೀಕ್ಷೆ ರದ್ದು ವಿಚಾರ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ ಸರ್ಕಾರ. ಐದು, ಎಂಟು, ಒಂಬತ್ತು, ಹನ್ನೊಂದನೇ ತರಗತಿಯ ಬೋರ್ಡ್ ಎಕ್ಸಾಂ ರದ್ದತಿ ಕ್ರಮದ ಬಗ್ಗೆ ಪ್ರಶ್ನೆ. ಆಟ ಆಡುವಾಗ ಸಂಪಿಗೆ ಬಿದ್ದ ಎರಡೂವರೆ ವರ್ಷದ ಮಗು ರಕ್ಷಿಸಿ ಸಮಯಪ್ರಜ್ಞೆ ಮೆರೆದ ಟ್ರಾಫಿಕ್ ಪಿಎಸ್ಐ, ಬೆಂಗಳೂರು ಪೊಲೀಸಪ್ಪನಿಗೆ ಪೋಷಕರ ಕೃತಜ್ಞತೆ. ಶಿವರಾತ್ರಿಗೆ ಸಜ್ಜಾದ ರಾಜ್ಯ, ಮಲೆ ಮಹದೇಶ್ವರ ಬೆಟ್ಟ, ಹುಬ್ಬಳ್ಳಿ ಸಿದ್ದಾರೂಢ ಮಠದಲ್ಲಿ ವಿಶೇಷ ವ್ಯವಸ್ಥೆ. ಮೈಸೂರು ಅರಮನೆ ಆವರಣಕ್ಕೆ ಬಂದ ಚಿನ್ನದ ಶಿವನ ಕೊಳಗ. ದೆಹಲಿ ಮದ್ಯನೀತಿ ಹಗರಣ, ಇಡಿ ವಿಚಾರಣೆಗೆ ಸತತ ಗೈರಾದ ಸಿಎಂ ಕೇಜ್ರಿವಾಲ್ಗೆ ಕೋರ್ಟ್ ಸಮನ್ಸ್, ಮಾರ್ಚ್ ಹದಿನಾರರಂದು ವಿಚಾರಣೆಗೆ ಹಾಜರಾಗಲು ಸೂಚನೆ. ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರೀಕರಣ ಮುಕ್ತಾಯ, ಹೊಸ ದಾಖಲೆ ಬರೆದ ಇನ್ನೂರ ನಲವತ್ತು ದಿನಗಳ ಶೂಟಿಂಗ್, ಕೆಜಿಎಫ್ ಕಬ್ಜಾ ಸಿನಿಮಾದ ದಾಖಲೆಗಳು ಪುಡಿ. ಟೀಂ ಇಂಡಿಯಾದ ಸ್ಪಿನ್ ದಾಳಿಗೆ ಇಂಗ್ಲೆಂಡ್ ತತ್ತರ, ಇನ್ನೂರ ಹದಿನೆಂಟು ರನ್ಗೆ ಆಲ್ಔಟ್, ಐದು ವಿಕೆಟ್ ಉರುಳಿಸಿ ಐವತ್ತು ವಿಕೆಟ್ ಸಾಧನೆ ಪೂರೈಸಿದ ಕುಲ್ದೀಪ್, ನೂರನೇ ಟೆಸ್ಟ್ನಲ್ಲಿ ನಾಲ್ಕು ವಿಕೆಟ್ ಪಡೆದು ಅಶ್ವಿನ್ ಮಿಂಚು. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.